ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆಯಾಗಿ ಒಂದ್ ತಿಂಗಳ ಮೇಲಾಯ್ತು. ಮದುವೆ ಕಾರ್ಯಕ್ರಮ ಅದು ಇದು ಅಂತ ಎಷ್ಟು ದಿನ ಬ್ಯುಸಿಯಾಗಿದ್ದ ಬ್ಯೂಟಿ ಈಗ ತಮ್ಮ ಕೆಲಸದಲ್ಲಿ ಆಕ್ಟಿವ್ ಆಗಿದ್ದಾರೆ. ಮದುವೆ ಆದ ಮೇಲೆ ನಿರೂಪಣೆಯಿಂದ ದೂರ ಉಳಿತಾರೆ ಅಂತ ಎಲ್ರೂ ಮಾತನಾಡ್ಕೊಂಡಿದ್ರು. ಮದುವೆ ಆದ್ಮೇಲೆ ನಿರೂಪಣೆಯಿಂದ ದೂರ ಉಳಿತಾರೆ ಅಂತಾನೆ ಎಲ್ರೂ ಮಾತನಾಡ್ಕೊಂಡಿದ್ರು. ಆದ್ರೆ ಈ ಅಂತೆ ಕಂತೆಗಳಿಗೆಲ್ಲ ಬ್ರೇಕ್ ಹಾಕಿರೋ ಅನುಶ್ರೀ ಸದ್ಯಕ್ಕಂತೂ ನಿರೂಪಣೆ ಬಿಡೋ ಮಾತೇ ಇಲ್ಲ. ಈ ಹಿಂದೆ ಕೂಡ ಆಂಕರಿಂಗ್ ಮಾಡ್ತಾ ಇದ್ದೆ, ಈಗಲೂ ಮಾಡ್ತಿದ್ದೇವೆ, ಮುಂದೆಯೂ ನಿರೂಪಣೆ ಮಾಡ್ತೀನಿ ಅಂದಿದ್ದಾರೆ. ಹೀಗಾಗಿ ಇನ್ನೊಂದ್ 10 ವರ್ಷ ಇವರನ್ನ ರೀಪ್ಲೇಸ್ ಮಾಡೋರೇ ಇಲ್ಲ ಬಿಡಿ. ಅದ್ರಲ್ಲೂ ಅನುಶ್ರೀ ಮದುವೆ ಆದ್ಮೇಲೆ ಅವರ ಹಾವಭಾವ ಸಂಪೂರ್ಣ ಬದಲಾಗಿದೆ. ಸಿಕ್ಕಾಪಟ್ಟೆ ಡೀಸೆಂಟ್ ಬಟ್ಟೆಗಳನ್ನ ತೊಡ್ತಾ ಇದ್ದು ಸದಾಕಾಲ ಮಾಂಗಲ್ಯವನ್ನ ಧರಿಸಿಯೇ ನಿರೂಪಣೆ ಮಾಡ್ತಾ ಇದ್ದಾರೆ. ಕೆಲವೊಬ್ರೆಲ್ಲ ಶೂಟಿಂಗ್ ಇದೆ ಅಂತ ಮಾಂಗಲ್ಯ ತೆಗೆದಿಟ್ಟು ಮುಖಕ್ ಬಣ್ಣ ಹಚ್ತಾರೆ. ಆದ್ರೆ ಅನುಶ್ರೀ ಮಾತ್ರ ಮಾಂಗಲ್ಯಕ್ಕೆ ಇರೋ ಬೆಲೆ ಏನು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಇದ್ರ ಬೆನ್ನಲ್ಲೇ ಈಗ ನಟ ಕಂ ನಿರ್ದೇಶಕ ರಿಷಬ್ ಶೆಟ್ಟಿ ಅನುಶ್ರೀಯ ಕ್ಷಮೆ ಕೇಳಿದ್ದಾರೆ. ಅನುಶ್ರೀ ಮದುವೆಗೆ ಯಾವ ಕಾರಣಕ್ಕೆ ಹೋಗೋದಿಕ್ಕೆ ಆಗ್ಲಿಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ kantara chapter1 cinema ರಿಲೀಸ್ಗೆ ರೆಡಿಯಾಗಿದೆ. ಮೊನ್ನೆ ಮೊನ್ನೆ ತಾನೇ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿದೆ. ಕಾಂತಾರ ಪ್ರೀಕ್ವೆಲ್ ನ ಅದ್ಧೂರಿ ಮೇಕಿಂಗ್ ಕಂಡು ಸಿನಿಮಾ ಪ್ರಿಯರು ಫುಲ್ ಫಿದಾ ಆಗಿದ್ದಾರೆ. ಕಾಂತಾರದಂತೆ ಪ್ರೀಕ್ವೆಲ್ ಕೂಡ ಬಿಗ್ ಸಕ್ಸಸ್ ಕಾಣಲಿದೆ ಅಂತ ಭವಿಷ್ಯ ನುಡಿತಿದ್ದಾರೆ. ಟ್ರೈಲರ್ ಬಳಿಕ ಕಾಂತಾರ ಚಿತ್ರತಂಡ ಮೊದಲ ಬಾರಿಗೆ ಪ್ರೆಸ್ ಮೀಟ್ ನಡೆಸಿದ್ದು, ಈ ವೇಳೆ ರಿಷಬ್ ಶೆಟ್ಟಿ ಅವರು ಆಂಕರ್ ಅನುಶ್ರೀ ಅವರಿಗೆ ವೇದಿಕೆ ಮೇಲೆ ಕ್ಷಮೆ ಕೇಳಿದ್ದಾರೆ. ಇದಕ್ಕೆ ರಿಷಬ್ ಕಾರಣವನ್ನು ತಿಳಿಸಿದ್ದಾರೆ. ಅನುಶ್ರೀ ಕನ್ನಡದ ಮಟ್ಟಿಗೆ ಟಾಪ್ ನಿರೂಪಕಿ. ಹೀಗಾಗಿ ಬಹುತೇಕ ಎಲ್ಲಾ ಕಾರ್ಯಕ್ರಮಗಳ ನಿರೂಪಣೆಯಲ್ಲಿ ಅನುಶ್ರೀ ಇದ್ದೇ ಇರ್ತಾರೆ. ರಿಯಾಲಿಟಿ ಶೋಗಳಲ್ಲೂ ಅನುಶ್ರೀ ಅವರ ಹವಾ ಬೇರೆ ಲೆವೆಲ್ಗೆ ಇದೆ. ಹೀಗಾಗಿ ಅನುಶ್ರೀ ಅಂದ್ರೆ ರಾಜ್ಯಾದ್ಯಂತ ಮನೆ ಮಾತಾಗಿದ್ದಾರೆ. ಅನುಶ್ರೀ ಮತ್ತು ರೋಷನ್ ಆಗಸ್ಟ್ 28ರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಬೆಂಗಳೂರಿನ ಹೊರವಲಯದಲ್ಲಿ ಅದ್ಧೂರಿಯಾಗಿ ಮದುವೆಯಾಗಿತ್ತು. ತಮ್ಮ ಮದುವೆಗೆ ಅನುಶ್ರೀ ರಿಷಬ್ ಶೆಟ್ಟಿಗೂ ಆಮಂತ್ರಣ ನೀಡಿದ್ರು. ಆದ್ರೆ ರಿಷಬ್ ದಂಪತಿಗೆ ಅನುಶ್ರೀ ಮದುವೆಗೆ ಹೋಗಲು ಸಾಧ್ಯವಾಗಿರ್ಲಿಲ್ಲ.
ಕಾಂತಾರ ಸಿನಿಮಾದ ರಿಲೀಸ್ ಡೇಟ್ ಹತ್ತಿರ ಬಂದ ಕಾರಣ ರಿಷಬ್ ಅವರು ಅನುಶ್ರೀ ಮದುವೆಗೆ ಹೋಗೋದಿಕ್ಕೆ ಆಗಿರ್ಲಿಲ್ಲ. 3 ತಿಂಗಳಿಂದಲೂ ಕಾಂತಾರ ಸಿನಿಮಾಗಾಗಿ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತ ರಿಷಬ್ ಹೇಳ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಕೆಲಸದಲ್ಲಿ ಬ್ಯುಸಿ ಆಗಿದ್ರಿಂದ ಬರೋದಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಎಲ್ಲರ ಮುಂದೆ ಅನುಶ್ರೀಗೆ ಕ್ಷಮೆ ಕೇಳಿದ್ದಾರೆ. ಕಳೆದ 3 ವರ್ಷಗಳಿಂದ ನಾನು ಹೊರ ಜಗತ್ತಿನ ಎಲ್ಲಾ ವಿಚಾರಗಳಿಂದಲೂ ದೂರ ಉಳಿದಿದ್ದೆ. ಹೀಗಾಗಿ ನನಗೆ ಸಾಮಾನ್ಯ ಜ್ಞಾನವೇ ಕಡಿಮೆ ಆಗೋಗಿದೆ. ಹಾಗೆ ಅನುಶ್ರೀ ಅವರೇ, ನಿಮ್ಮ ಮದುವೆಗೂ ನಾನು ಬರೋದಿಕ್ಕೆ ಆಗ್ಲಿಲ್ಲ, ಸಾರಿ, ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ವೇದಿಕೆಯಲ್ಲೇ ರಿಷಬ್ ಶುಭ ಕೋರಿದ್ದಾರೆ. ಇದರಿಂದ ಫುಲ್ ಖುಷಿಯಾದ ಅನುಶ್ರೀ, ಇಷ್ಟು ದೊಡ್ಡ ವೇದಿಕೆ ಮೇಲೆ ನನಗೆ ರಿಷಬ್ ಸರ್ ಕಡೆಯಿಂದ ವಿಶ್ ಸಿಕ್ಕಿದೆಯಲ್ಲ, ಅಷ್ಟೇ ಸಾಕು ಬಿಡಿ ಅಂದಿದ್ದಾರೆ. ಶೆಟ್ಟಿ ಅಂಡ್ ಗ್ಯಾಂಗ್ ಜೊತೆ ಅನುಶ್ರೀ ಯಾವಾಗ್ಲೂ ಇದ್ದೇ ಇರ್ತಾರೆ. ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ ಇವರೆಲ್ಲರೂ ಕರಾವಳಿಯವರೇ. ಇನ್ನು ಅನುಶ್ರೀ ಕೂಡ ತುಳುನಾಡಿನ ಮಗಳೇ. ಹೀಗಾಗಿ ಶೆಟ್ಟಿ ಗ್ಯಾಂಗ್ ನಲ್ಲಿ ಅನುಶ್ರೀಗೂ ಸ್ಥಾನ ಇದೆ. ಆದ್ರೆ ಅನುಶ್ರೀ ಮದುವೆಗೆ ರಾಜ್ ಬಿ ಶೆಟ್ಟಿ ಬಂದಿದ್ದು ಬಿಟ್ರೆ ರಕ್ಷಿತ್ ಶೆಟ್ಟಿ ಆಗ್ಲಿ ರಿಷಬ್ ಆಗ್ಲಿ ಬರಲೇ ಇಲ್ಲ. ರಿಷಬ್ ಶೆಟ್ಟಿ ಕಾಂತಾರದ ಕೊನೆ ಹಂತದ ತಯಾರಿಯಲ್ಲಿದ್ರು. ಆದ್ರೆ ರಕ್ಷಿತ್ ಬರಬಹುದಿತ್ತು ಅಂತ ಹಲವರು ಹೇಳ್ತಾ ಇದ್ರು. ಆದ್ರೆ ರಕ್ಷಿತ್ ಇಂಥ ಯಾವುದೇ ಕಾರ್ಯಕ್ರಮಗಳಿಗೂ ಹೋಗಲ್ಲ. ಯಾರ ಮದುವೆ ಕಾರ್ಯಕ್ರಮದಲ್ಲೂ ರಕ್ಷಿತ್ ಕಾಣಿಸ್ಕೊಂಡವರಲ್ಲ, ಸಿಕ್ಕಾಪಟ್ಟೆ ಮೂಡಿ. ಹೀಗಾಗಿಯೇ ಅನುಶ್ರೀ ಮದುವೆಗೂ ಹೋಗಿರ್ಲಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.